Hi, welcome back to my YouTube channel Poornima's Kitchen. ಇವತ್ತಿನ ಸ್ಪೆಷಲ್ ಮಸಾಲೆ ದೋಸೆ ಮನೇಲಿ ಈಸಿಯಾಗಿ ಕ್ರಿಸ್ಪಿಯಾಗಿ ಹೇಗೆ ಮಾಡೋದು, ಹೊರಗಡೆ ಹೋಗಂಗೆ ಇಲ್ಲ, ಮನೇಲೇ ತುಂಬ ಈಸಿಯಾಗಿ ಮಾಡ್ಕೋಬೋದು. ಹೇಗೆ ಮಾಡೋದು ಬನ್ನಿ ನೋಡೋಣ. ಒಂದು ಲೋಟದಷ್ಟು ಅಕ್ಕಿ, ಯಾವುದಾದ್ರೂ ಸರಿ ಮನೇಲಿರೋ ಅಂಥದ್ದು. ನಂತರ dosa ಅಕ್ಕಿ ಒಂದು 3/4 ಲೋಟದಷ್ಟು ಹಾಕೋಣ. ಒಂದು ಅರ್ಧ ಲೋಟದಷ್ಟು ಉದ್ದಿನ ಬೇಳೆನೇ ಹಾಕಿ, ಒಂದು 2 ಸ್ಪೂನಷ್ಟು ಮೆಂತ್ಯಕಾಳು, ಒಂದು 1/4 ಲೋಟದಷ್ಟು ಕಡಲೆಬೇಳೆ, ಒಂದು 1/4 ಲೋಟದಷ್ಟು ಅವಲಕ್ಕಿನ ಹಾಕಿ ಒಂದು 4 or 5 hours ಚೆನ್ನಾಗಿ ತೊಳೆದು ನೆನೆಯೋದಕ್ಕೆ ಬಿಡೋಣ. ನೋಡಿ, 4-5 ಅವರ್ಸ್ ಆದಮೇಲೆ ಈ ಥರ ನೆಂದಿರುತ್ತೆ. ನಾನು ಇದನ್ನು ರುಬ್ಬೋದಕ್ಕೆ ಒಂದು ಗ್ರೈಂಡ್ರಿಗೆ ಹಾಕ್ತಾಯಿದ್ದೀನಿ. ನೀವು ಬೇಕಿದ್ರೆ ಇದನ್ನು ಮಿಕ್ಸಿಲಿ ಬೇಕಾದರೂ ರುಬ್ಕೋಬೋದು. ನೋಡಿ, ಅದಕ್ಕೆ ರುಬ್ಬಿದ್ರೆ ಸಾಕು. ಇದನ್ನು ಒಂದು ಬೌಲ್ಗೆ ಟ್ರಾನ್ಸ್ಫರ್ ಮಾಡ್ಕೊಳ್ಳಿ. ಇದನ್ನು ಗ್ರೈಂಡ್ರಲ್ಲಿ ರುಬ್ಬಿದ್ರೆ dosa ತುಂಬ ಟೇಸ್ಟಿಯಾಗಿರುತ್ತೆ, ಕ್ರಿಸ್ಪಿಯಾಗೂ ಬರುತ್ತೆ. ನೋಡಿ, ಇದನ್ನು ಚೆನ್ನಾಗಿ ಕೈಯಲ್ಲಿ ಕಲಸೋಣ. ಚೆನ್ನಾಗಿ ಕಲಿಸ್ಬಿಟ್ಟು ಇದನ್ನು ಒಂದು 8 ಅವರ್ಸ್ 9 ಅವರ್ಸ್ ಇದನ್ನು ಫಾರ್ಮೆಂಟೇಷನ್ ಆಗಿ ಬಿಡೋಣ. ಹಿಟ್ಟು ಉಬ್ಬಿದಷ್ಟು dosa ತುಂಬ ಕ್ರಿಸ್ಪಿಯಾಗಿ ಬರುತ್ತೆ, ಟೇಸ್ಟಿಯಾಗಿ ಬರುತ್ತೆ, ಸ್ಮೂತಾಗಿರುತ್ತೆ. ಒಂದು ತಟ್ಟೆ ಮುಚ್ಚಿ ಒಂದು ಕಡೆ ಇಡೋಣ. ನಂತರ ಕೆಂಪು ಮೆಣಸಿಗೆ ಖಾರಕ್ಕೆ ಒಂದು 5 ಕೆಂಪು ಮೆಣಸಿನ್ಕಾಯಿ, ಬ್ಯಾಡಗಿ ಮೆಣಸಿಗೆ, ಒಂದು ಬೆಳ್ಳುಳ್ಳಿ, 1-2 ಸ್ಪೂನಷ್ಟು ಕಡಲೆ. ಇದನ್ನು 1 ಅವರ್ ನೆನೆಯೋಕ್ಕಿಡೋಣ. ಕಡಲೆ, ಬ್ಯಾಡಗಿ ಮೆಣಸಿನ್ಕಾಯಿ, ಬೆಳ್ಳುಳ್ಳಿ 1 ಅವರ್ ನೆನೆಯಕ್ಕೆ ಬಿಡಿ. 1 ಅವರ್ ನೆಂದ ಮೇಲೆ ನೋಡಿ ಈ ಥರ ಆಗಿರುತ್ತೆ. ಇದನ್ನು ಒಂದು ಮಿಕ್ಸಿ ಜಾರಿಗೆ ಹಾಕಿ ಉಪ್ಪಾಕಿ, ರುಚಿಗೆ ತಕ್ಕಷ್ಟು ಉಪ್ಪಾಕಿ ನುಣ್ಣಗೆ ರುಬ್ಕೋಬೇಕು. ಮಸಾಲೆ ದೋಸೆಗೆ ಖಾರ ಬೇಕಲ್ಲ, ನೋಡಿ ಈ ಥರ ಖಾರ ರುಬ್ಕೊಳ್ಳೋಣ. ತುಂಬಾ ಈಸಿಯಾಗಿ ಮೆಥಡಲ್ಲಿ ಹೇಳ್ಕೊಟ್ಟಿದ್ದೀನಿ ಖಾರ ರುಬ್ಬೋದನ್ನು. ಒಂದು ಕಡೆ ಇಡಿ. ನಂತರ ನೋಡಿ 8 ಅವರ್ಸ್ ಆದಮೇಲೆ dosa ಹಿಟ್ಟು ಈ ರೀತಿ ಫರ್ಮೆಂಟೇಷನ್ ಆಗಿರುತ್ತೆ. ನೋಡಿ, ಈ ಅದಕ್ಕೆ ಬಂದಿರುತ್ತೆ. ನಂತರ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿ, ಮೇಯ್ನ್ ಟಿಪ್ಸ್ ಇದಕ್ಕೆ 1 ಸ್ಪೂನಷ್ಟು ಸಕ್ಕರೆನ ಹಾಕೋದು. ಚೆನ್ನಾಗಿ ಕೈಯಾಡಿ. ಮಸಾಲೆ ದೋಸೆ ಕಲರ್ ಬೇಕು ಅಂದರೆ ನೀವು ಸಕ್ಕರೆ ಹಾಕಲೇಬೇಕು. ಚೆನ್ನಾಗಿ ಕೈಯಾಡಿ ಒಂದು ಕಡೆ ಇಡಿ. ನಂತರ ಇದಕ್ಕೆ ಆಲೂಗೆಡ್ಡೆ ಪಲ್ಯ ಮಾಡೋದಕ್ಕೆ 1-2 ಆಲೂಗೆಡ್ಡೆ ಬೇಯಿಸಿ ಸ್ಮ್ಯಾಶ್ ಮಾಡಿ ಇಟ್ಕೊಂಡಿದ್ದೀನಿ. 1-2 ಈರುಳ್ಳಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಸಾಸಿವೆ ಮತ್ತು ಜೀರಿಗೆ ಒಂದೊಂದು ಸ್ಪೂನಷ್ಟು, ಒಂದು 4 ಮೆಣಸಿನ್ಕಾಯಿ, ಒಂದು ಸ್ಪೂನಷ್ಟು ಕಡಲೆಬೇಳೆ, ನಿಂಬೆಹಣ್ಣು, ಕರಿಬೇವು ಸೊಪ್ಪು ಮತ್ತು ಹಿಂಗನ್ನು ತಗೊಳ್ಳೋಣ. ನಂತರ ಸ್ಟವ್ ಮೇಲೆ ಒಂದು ಪ್ಯಾನನ್ನು ಇಡಿ, ಎಣ್ಣೆನ ಹಾಕಿ ಅದಕ್ಕೆ ಸ್ವಲ್ಪ ಹಿಂಗು, ಸಾಸಿವೆ, ಜೀರಿಗೆ ಹಾಕಿ ಚೆನ್ನಾಗಿ ಸಾಸಿವೆ ಜೀರಿಗೆ ಸಿಡಿದ ಮೇಲೆ 1 ಸ್ಪೂನಷ್ಟು ಕಡಲೆಬೇಳೆನ ಹಾಕ್ತಾಯಿದ್ದೀನಿ. ಕಡಲೆಬೇಳೆ ಸ್ವಲ್ಪ ಫ್ರೈ ಆದಮೇಲೆ ಹಸಿಮೆಣ್ಸಿನ್ಕಾಯಿನ ಹಾಕೋಣ. ನಿಮ್ಮ ಖಾರಕ್ಕೆ ಎಷ್ಟು ಬೇಕೋ ಅಷ್ಟು ಹಸಿಮೆಣ್ಸಿನ್ಕಾಯಿನ ಹಾಕಿ, ಹಸಿಮೆಣ್ಸಿನ್ಕಾಯಿ ಖಾರ ಬಿಡೋ ತನಕ ಫ್ರೈ ಮಾಡ್ಕೊಳ್ಳಿ. ನಂತರ ಕರಿಬೇವು ಸೊಪ್ಪನ್ನು ಹಾಕ್ತಾಯಿದ್ದೀನಿ. ಅಂದರೆ 2 ಈರುಳ್ಳಿ ಕಟ್ ಮಾಡಿ ಇಟ್ಕೊಂಡಿರೋದು, ನೀವು ಯಾವ ಸೈಜಿಗೆ ಬೇಕಾದರೂ ಈರುಳ್ಳಿನ ಕಟ್ ಮಾಡ್ಕೋಬೋದು. ಹಾಕಿ ಚೆನ್ನಾಗಿ ಈರುಳ್ಳಿನೂ ಹಸಿ ಸ್ಮೆಲ್ ಹೋಗೋ ತನಕ ಹುರಿರಿ. ಒಂದು ಅರ್ಧ ಸ್ಪೂನಷ್ಟು ಅರ್ಶಿನ ಪುಡಿ ಹಾಕಿ, ಸ್ವಲ್ಪ ತೆಂಗಿನ ತುರಿನ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ. ಈರುಳ್ಳಿ ಸ್ವಲ್ಪ ಒಂದು ಮೀಡಿಯಮ್ ಫ್ಲೇಮಲ್ಲಿ ಒಂದು 5 ನಿಮಿಷ ಹುರ್ಕೊಂಡ್ರೆ ಸಾಕು.
ನಂತರ ಇದಕ್ಕೂ ಅಷ್ಟೇ ಸ್ವಲ್ಪ ಉಪ್ಪು ಹಾಕಿ ಸ್ಮ್ಯಾಶ್ ಮಾಡ್ಕೊಂಡಿರೋಂಥ ಆಲೂಗೆಡ್ಡೆನ ಹಾಕಿ ಫ್ರೈ ಮಾಡ್ಕೊಳ್ಳೋಣ. ಉಪ್ಪು ಮತ್ತು ಆಲೂಗೆಡ್ಡೆ ಸ್ಮ್ಯಾಶ್ ಮಾಡಿರೋದನ್ನು ಹಾಕಿ, ನಾನು ಎರಡೇ ಆಲೂಗೆಡ್ಡೆಯಲ್ಲಿ ಮಾಡೋದನ್ನು ಹೇಳ್ಕೊಟ್ಟಿದ್ದೀನಿ. ನಂತರ ಅದಕ್ಕೆ ಒಂದು ಅರ್ಧ ಲೋಟದಷ್ಟು ನೀರು ಹಾಕಬೇಕು. ಆಲೂಗೆಡ್ಡೆ ಪಲ್ಯ ಸ್ವಲ್ಪ ಸ್ಮೂತ್ ಆಗಬೇಕು ಅಂದರೆ ಸ್ವಲ್ಪ ನೀರನ್ನು ಹಾಕಿ ಒಂದು ಅರ್ಧ ಲೋಟದಷ್ಟು ಹಾಕಿದ್ದೀನಿ. ನಂತರ ಕಟ್ ಮಾಡಿ ಇಟ್ಕೊಂಡಿರೋಂಥ ಕೊತ್ತಂಬರಿ ಸೊಪ್ಪು ಚೆನ್ನಾಗಿ ಮಿಕ್ಸ್ ಮಾಡಿ ನಂತರ ಅರ್ಧ ನಿಂಬೆಹಣ್ಣನ್ನು ಹಿಂಡ್ತಾ ಇದ್ದೀನಿ ಹುಳಿಗೆ. ನೋಡಿ, ಈಯದಕ್ಕೆ ಗೊಜ್ಜು ರೆಡಿ ಆಯಿತು. ಒಂದು ಕಡೆ ಇಡೋಣ ತಟ್ಟೆ ಮುಚ್ಚಿ. ನಂತರ ಸ್ಟವ್ ಮೇಲೆ ಒಂದು dosa ತವನ ಇಡಿ. ಹೆಂಚು ಕಾದ ನಂತರ ಮಸಾಲೆ ದೋಸೆ ಹಾಕೋಣ. ಒಂದು ಸೌಟ್ dosa ಹಿಟ್ಟನ್ನು ಹಾಕಿ ನಿಮಗೆ ಎಷ್ಟಾಗಲ ಬೇಕು ಅಷ್ಟು ಮಸಾಲೆ ದೋಸೆನ ಹಾಕಿ. ಇದಕ್ಕೆ ನಾವು ಎಣ್ಣೆನೋ ಬೆಣ್ಣೆನೋ ತುಪ್ಪನೋ ಏನು ಬೇಕಿದ್ದರೂ ನೀವು ಹಾಕೋಬೋದು, ನಿಮ್ಮ ಇದ್ರ ತಕ್ಕಾಗಿ. ನಾನು ಎಣ್ಣೆನ ಹಾಕ್ತಾಯಿದ್ದೀನಿ. ನಂತರ ಕೆಂಪು ಮೆಣಸಿನ್ಕಾಯಿ ಖಾರ ಮಸಾಲೆ ದೋಸೆಗೆ ರುಬ್ಕೊಂಡಿರ್ತೀವಲ್ಲ, ಆ ಮೆಣಸಿನ್ಕಾಯಿ ಖಾರನ ಚೆನ್ನಾಗಿ ದೋಸೆಗೆ ಎಲ್ಲದಕ್ಕೂ ಆಗಾಗೆ ಸ್ಪ್ರೆಡ್ ಮಾಡ್ಕೊಳ್ಳೋಣ. ನಂತರ ಇದಕ್ಕೆ ನಾನು ಆಲೂಗೆಡ್ಡೆ ಪಲ್ಯ ಹಾಕ್ತಾಯಿದ್ದೀನಿ. ನೀವು ಬೇಕಿದ್ದರೆ ಹಾಕೋಬೋದು, ಇಲ್ಲ ಅಂದರೆ ಪಲ್ಯ ಸಪ್ರೇಟ್ ಇಟ್ಕೊಂಡು ತಿನ್ಬೋದು. ನೋಡಿ, ಗರಿ ಗರಿಯಾದ ಮಸಾಲೆ ದೋಸೆ ರೆಡಿ ಆಯಿತು. ಬಿಸಿ ಬಿಸಿಯಾದ ಮಸಾಲೆ ದೋಸೆ, ಆಲೂಗೆಡ್ಡೆ ಪಲ್ಯ, chutny. ಯಾರಿಗೆಲ್ಲ ಈ ಮಸಾಲೆ ದೋಸೆ ವಿಡಿಯೋ ಇಷ್ಟ ಆಯಿತು, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಆಗೋದಂತೂ ಮರಿಬೇಡಿ. Thanks for watching. Okay, bye.